ಹಿಡಿದು ಎಲ್ಲರಿಗೂ ಕೂಡ, ಹಿರಿಯರು ಕೂಡ. ಇವತ್ತು ಹಿಂದೆ ಯು ಪಿ ಎ ಸರ್ಕಾರ ಇತ್ತು. ಇವತ್ತು food right, right to education, ಈ ಅರಣ್ಯ ಇಲಾಖೆಯಲ್ಲಿ ಒತ್ತುವರಿ ಮಾಡಿಕೊಂಡಿದ್ದಂಥ ಎಲ್ಲರಿಗೂ ಕೂಡ ಜಮೀನನ್ನು ಸಕ್ರಮ ಮಾಡುವಂಥದ್ದು, ವಿದ್ಯಾಕ್ಷೇತ್ರದಲ್ಲಿ ಅವ್ರಿಗೆಲ್ಲ ಫ್ರೀ ಎಜುಕೇಶನ್ ಕೊಡಬೇಕು ಅಂತೇಳಿ Food Security Act, Right to Information Act ಇವೆಲ್ಲ ಯಾರಿಗೆ ತಂದರು? ಇವತ್ತು ನಮ್ಮ ರೆವಿನ್ಯೂ ಮಿನಿಸ್ಟರ್ ಇದ್ದಾರೆ. ಲಂಚ ತಾಂಡವಾಡ್ತಾ ಇತ್ತು. ಇದಕ್ಕೆ ನಿಯಂತ್ರಣ ಮಾಡಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಪೋಡಿ ಮುಕ್ತವನ್ನು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿ ಒಂದು ಹೊಸ ಯೋಜನೆಯನ್ನು ಇವತ್ತು ತೆಗೆದುಕೊಂಡು ಬಂದಿದ್ದಾರೆ. ರೈತರಿಗೆ ಉಚಿತವಾಗಿ ಹಿಂದೆ ಎಸ್ ಎಂ ಕೃಷ್ಣವ್ರ ಕಾಲದಲ್ಲಿ ಭೂಮಿ ಅಂತೇಳಿ ಕಾರ್ಯಕ್ರಮ ಮಾಡಿ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಉಚಿತವಾಗಿ ಪಾಣಿ ಕೊಡುವಂತ ಕೆಲಸವನ್ನು ಮಾಡಿತು, ಯಾರು ತಿದ್ದಬಾರ್ದು ಪಾಣಿಗಳನ್ನು ಅಂತೇಳಿ. ಇಂಥವೆಲ್ಲ ಕಾಂಗ್ರೆಸ್ ಪಕ್ಷದ ಚಿಂತನೆ. ಹಿಂದೆ ಬಿಜೆಪಿ ಸರ್ಕಾರ ಇತ್ತಲ್ಲ ನಾಲ್ಕು ವರ್ಷ, ಯಾವ್ದಾದ್ರು ಇಂಥದ್ದು ಒಂದು ಕಾರ್ಯಕ್ರಮ ಬಡವರಿಗೋಸ್ಕರ, ಬಡವರ ಬದುಕಿಗೋಸ್ಕರ ಯಾವ್ದಾದ್ರು ಕೊಟ್ಟಂತ ಮಾತನ್ನ ನೀವು ಯಾವ್ದಾದ್ರು ಇದ್ರೆ ಹೇಳಿ. ನಾವು ನಮಗೆ ಆತ್ಮವಿಶ್ವಾಸ ಇದೆ. ನಮ್ಮ ಬದುಕಿನಲ್ಲಿ ನಿಮ್ಮ ಬದುಕು, ನಿಮ್ಮ ಜೀವನದ ಯಶಸ್ಸು, ಯಶಸ್ಸಲ್ಲಿ ನಾವು ಸಂತೋಷವನ್ನು ನಾವು ಕಾಣ್ತಾ ಇದ್ದೇವೆ. ಎಷ್ಟು ಜನರಿಗೆ ನೆರವು ಕೊಟ್ಟಿದ್ದೇವೆ, ನಿಮ್ಮ ಸಹಕಾರದಿಂದ ಎಷ್ಟು ಜನರಿಗೆ ನಾವು ಸಹಾಯ ಮಾಡಿದ್ದೇವೆ. ಇದು ನಮ್ಮ ಕೈಯನ್ನು ಯಾರು ಹಿಡಿದಿದ್ದಾರೆ ಅವ್ರನ್ನೆಲ್ಲ ಕೈ ಹಿಡಿದು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ನಿಮ್ಮ ಗುರಿಯನ್ನ ತಲುಪಿಸಲು ನಾವು ಯಾವತ್ತೂ ಕೂಡ ನೀವು ಕೊಟ್ಟಂತ ಶಕ್ತಿಯನ್ನು ನಾವು ಮರೀಲಿಕ್ಕೆ ನಾವು ತಯಾರಿಲ್ಲ. ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಇಡೀ ಆಡಳಿತಕ್ಕೆ ಒಂದು ದೊಡ್ಡ ಹೆಸರಾಗಿದೆ. ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಇವತ್ತು ಕೊಟ್ಟು ಸರ್ವರಿಗೂ ಸಮಬಾಳು ಸಮಬಾಳು ಅಂತ ಹೇಳಿ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತೆಗೆದುಕೊಂಡೋಗಿ ಇವತ್ತು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ.
ನಾನು ಬಿಜೆಪಿಯವರು ಕೇಳ್ತಾ ಇದ್ದೇನೆ, ಜನತಾದಳದವ್ರು ಕೇಳ್ತಾ ಇದ್ದೇನೆ, ನಿಮ್ಮ ಸಾಕ್ಷಿ ಗುಡ್ಡೆ ಏನು? ರೈತರ ಬದುಕಿಗೋಸ್ಕರ ಏನ್ ಮಾಡಿದ್ದೀರಿ? ಹೆಣ್ಮಕ್ಳ ಬದುಕಿಗೆ ಏನ್ ಮಾಡಿದ್ದೀರಿ? ಯುವಕರ ಬದುಕಿಗೆ ಏನ್ ಮಾಡಿದ್ದೀರಿ? ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಏನ್ ಮಾಡಿದ್ದೀರಿ ಅಂತೇಳಿ ನಿಮ್ಗೆ ಅಲ್ಲಿ ಮಾತಾಡಕ್ ಆಗ್ತಾ ಇಲ್ಲ. ನಿಮ್ಗೆ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಅಸೂಯೆ. ಏನಾರು ಮಾಡಿ ಸರ್ಕಾರ ತೆಗಿಬೇಕು. ಏನ್ ಕನಸು ಕಾಣ್ತಾ ಇದ್ದಾರೆ ಕೆಲವರು ಸೆಂಟ್ರಲ್ ಮಿನಿಸ್ಟರ್ಗಳು. ಏನಿಬ್ರು ಸೇರಿ ಜೋಡಿ ಆಗೋದ್ರು, ಇನ್ನ ನಾಲ್ಕು ಜನ ಜೋಡಿ ಮಾಡ್ಕೊಳ್ಳಿ. ಒಂದು ನೆನಪಿರ್ಲಿ ನಿಮ್ಮೆಲ್ಲರೂ ಕೂಡ, ಒಂದು ನೆನಪಿರ್ಲಿ, ಮುಂದಿನ ಇನ್ನೂರ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆಂಟನೇ ಎಲೆಕ್ಷನ್ ಅಲ್ಲಿ ನಿಮ್ಮದೇ ಆದಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಬಂದೇ ಬರ್ತಾರೆ ಅನ್ನೋ ಆತ್ಮವಿಶ್ವಾಸ ತಾವೆಲ್ಲ ಕೂಡ ಇರಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ದೇವರು ನಮಗೆ ಏನ್ ಕೊಟ್ಟಿದ್ದಾನೆ ಎಂದು ಯೋಚನೆಯಲ್ಲಿ ಮುಳುಗುವುದು ಮುಖ್ಯ ಅಲ್ಲ, ಭಗವಂತ ಕೊಟ್ಟಿರೋದನ್ನು ನಾವು ಹೇಗೆ ಬಳಸ್ಕೊಂಡಿದ್ದೇವೆ ಅನ್ನೋದು ಮುಖ್ಯ.